ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಅಂಬಿಕಾ ಡಿ ಫ್ಯಾಷನ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಏನು ತೊಗೊಂಬಂದೀನಿ ಅಂತೇಳಿ ತೋರಿಸ್ತೀನಿ. ನಿಮ್ಮ ತಮ್ಮನೇನೊಳಗೆ ನೋಡಿರ್ಬೇಕು ನೀವು. ಎಷ್ಟು ಅಡ್ಮಿಷನ್ ತೊಗೋತಾರೋ ಅನ್ಕೋಬೋದು. ನಾನು ಮೊನ್ನೆ ಅನೌನ್ಸ್ ಮಾಡಿದ್ದೆ ಎಂಬ್ರಾಯ್ಡ್ರಿ ಅಂದರೆ machine ಎಂಬ್ರಾಯ್ಡ್ರಿ ಕ್ಲಾಸಿಗೆ ಯಾರೆಲ್ಲ ಬರೋರು ಅದಿರಿ ಮತ್ತು ಬಂದು ಜಾಯ್ನ್ ಆರಿ ನಮ್ಮ ಹತ್ರ ಕಲಿಬೋದು ಅಂತ ಹೇಳಿದ್ದೆ. ಕಾಲ್ ಮಾಡ್ಯಾರಿ, ತುಂಬ ಜನ ಕಾಲ್ ಮಾಡ್ಯಾರ. ಅದಕ್ಕೆ ನನಗೆ ಒಂದೇ ಮಿಷಿನ ಸೆಟ್ ಆಗಂಗಿಲ್ಲ, ಅಷ್ಟು ಮಂದಿ ಕಲಿಸ್ಲಕ್ಕ ಒಂದೇ ಮಿಷನ್ ಮೇಲೆ ಬರಂಗಿಲ್ಲ. ಅದಕ್ಕಂತ ಹೇಳಿ ನಾನು ಯೂಟ್ಯೂಬ್ ನೋಡಿ ಒಬ್ಬರು ನನಗೆ ಅವರು ralson machine ತೊಗೊಂಡಿದ್ರತ್ತ, ಅವ್ರಿಗೆ ಹುಡುಗರು ಅದಾವೆ, ಹುಡುಗರು ಕೂಡ ನಮ್ಗೆ ವರ್ಕ್ ಹಾಕೋದು ಆಗಂಗಿಲ್ಲ ಅಂತ ಹೇಳಿ ಅವರು ಮಿಷನ್ ಮಾರಾಕತ್ತಿದ್ರು. ಆ ಮಿಷನ್ ತೊಗೊಂಡೆ ಒಂದು 7-8 ತಿಂಗಳಾಗಿಲ್ಲ, ಹೊಸದದ ಫ್ರೆಂಡ್ಸ್ ಅದು ಮಿಷನ್. ಅದಕ್ಕೆ ಅದು ಮಿಷನ್ ನೋಡಿ ಮಾಡಿ ನಾನು ಹೋಗಿದ್ದೆ. ಅಲ್ಲಿ ಹೋಗಿ ಮಿಷನ್ ನೋಡಿ ಅದು ಆಯ್ತು ರೀ, ಇದು ನನಗೆ ಕ್ಲಾಸಿಗೆ ಬರ್ತದೆ, ನಾನೇ ತೊಗೋತೀನಿ ಅಂತ ಹೇಳಿ ಆ ಮಿಷನ್ ತೊಗೊಂಡು ಬಂದೆ ನಾನು. ಆ ಮಿಷನ್ ಹೆಂಗದ ಅಂಥೇಳಿ ತೋರಿಸ್ತೀನಿ, ನೋಡೋಣ ಬರ್ರಿ. ಮತ್ತು ಇನ್ನೊಂದು ಏನಂತಂದ್ರೆ ralson machine ಏನದ ಎರಡು ತೊಗೊಂಡಿಲ್ಲ, ಎರಡು ನಾನು ಎಂಬ್ರಾಯ್ಡ್ರಿಗೆ ಸೆಟ್ ಮಾಡ್ಸೀನಿ. ಅವರು ಕೂಡ ಎಂಬ್ರಾಯ್ಡ್ರಿ ಹಾಕೋಕ್ಕೆ ತೊಗೊಂಡಿದ್ರು, ಬಟ್ ಅವ್ರಿಗೆ ಆಗೋದಿಲ್ಲ, ನಾನು ಅವ್ರಿಗೆ ಅದನ್ನು ಕೊಟ್ಟಾರ, ನಾನು ತೊಗೊಂಬಂದೀನಿ. ಅದು ಸೆಕೆಂಡ್ ಹ್ಯಾಂಡ್ ಆದ್ರೂ ಅದು ಹೊಸದೇ ಅದ ಮಿಷನ್, ಭಾಳ ಅದ ಅವ್ರದ್ದು 7-8 ತಿಂಗಳು ಅಷ್ಟೇ ಯೂಸ್ ಮಾಡ್ಯಾರ. ಚಲೋ ಅದ ಮಿಷನ್ನ ನೋಡಿ ತೊಗೊಂಬಂದೆ. ಏನಾದರೂ ಸಣ್ಣ ಪುಟ್ಟ ಸೆಟ್ಟಿಂಗ್ ಬೇಕಾದರೂ ನನಗೆ ಬರ್ತೈತಲ್ಲ, ನಾನು ಮಾಡ್ಕೋತೀನಿ. ಆಮೇಲೆ ವರ್ಕಿಗೆ ಅನ್ನೋದ ಇನ್ನೊಂದು ಏನು ವಿಷಯ ಹೇಳ್ಬೇಕಂತಂದ್ರೆ, machine ಎಂಬ್ರಾಯ್ಡರಿ ಯಾರೆಲ್ಲ ಕಲಿಬೇಕನ್ನಾಕತ್ತಿರಲ್ಲ, ದಯವಿಟ್ಟು ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ಮೆಸೇಜ್ ಮಾಡಿರಿ. ಆಫ್ಲೈನ್ ಒಳಗೆ ಕಲಿಬೇಕು ಅಂದ್ರೆ ನಮ್ಮ ಮನೆಗೆ ಬಂದು ಕಲಿಬೇಕು, ಮೆಸೇಜ್ ಮಾಡಿರಿ. ಬಂದು ನೀವು ಇಲ್ಲೇ ಕಲಿಬೋದು. ಆಫ್ಲೈನ್ ಕ್ಲಾಸಸ್ ಒಳಗೆ machine ಎಂಬ್ರಾಯ್ಡ್ರಿ ಕಲಿಬೋದು. ನಾನು ಹೇಳಿದಾಗೆ ತುಂಬ ಸ್ಟಿಚಸ್ ಅದಾವು, ಎಲ್ಲ ಸ್ಟಿಚಸ್ ನೀಟಾಗಿ ಕಲಿಸ್ಕೊಡ್ತೀನಿ. ಮತ್ತು 2 ಬ್ಲೌಸ್ ಅದಾವೆ, ಅಂದ್ರೆ 2 ಬ್ಲೌಸ್ ಡಿಸೈನ್ಸನ್ನು ಹೇಳ್ಕೊಡ್ತೀನಿ, ಸ್ಲೀವ್ ಡಿಸೈನ್ಸ್ ಹೇಳ್ಕೊಡ್ತೀನಿ. ಈಗ ಸ್ಟೂಡೆಂಟ್ಸ್ಗಳ ಸಂಬಂಧ ಅಂಥೇಳಿ ನಾನು
ಮಷಿನ್ ತರಕ್ಕೆ ಹೋಗಿದ್ದೇವ್ರಿ, ತೊಗೊಂಬಂದಿವಿ. ಮ್ಯಾಗಿನ ಹೆಡ್ಡ ಇಲ್ಲೇ ನಾನು ಹೊರಗಿಟ್ಟಿನಿ, ಇನ್ನೂ ತೊಗೊಂಬರ್ಬೇಕು ಒಳಗೆ. ಅಂದ್ರೆ ಮಷಿನ್ದ ಪಾಠ ಅಂದ್ರೆ ಇದೇನು ಬಾಡಿ ಅದಲ್ಲ, ಮ್ಯಾಗಿನ ಪ್ಲೌಡ ಮತ್ತು ಮೋಟ್ರ ಎಲ್ಲನೂ ಇನ್ನು ಆಟೋದಾಗಿತ್ತು, ಆಟೋದಾಗಿಂದ ಈ ಕಡೆ ಒಳಗೆ ತೊಗೊಂಬರಾಕತ್ತಿದ್ರು. ಹಿಂಗಾಗಿ ಅಲ್ಲೇ ಬಾಗಲ್ದಾಗ ಇಟ್ಟಿದ್ದೆ. ಈಗೆಲ್ಲನೂ ಒಳಗೆ ತೊಗೊಂಬಂದು ಮಷಿನ್ ಅದು ಎಲ್ಲ ಫಿಟ್ ಮಾಡಿ ರೆಡಿ ಮಾಡಿ ತೋರಿಸ್ತೇನೆ ನಿಮಗೆ. ಇಲ್ಲಿ ನಾ ಹೆಡ್ ಇಟ್ಟೀನಿ ರೀ.
ಸ್ಟೂಡೆಂಟ್ಸ್ಗಳ ಸಂಬಂಧ ಅಂಥೇಳಿ ನಾನು ಮಿಷನ್ ತೊಗೊಂಡೀನಿ. ಆಮೇಲೆ ಇನ್ನೊಂದು ನೋಡ್ಬೋದು ನೀವು, ಎಷ್ಟು ಬ್ಯುಸಿ ಇದ್ದೀನಿ ನಾನು, ಎಷ್ಟು ಬ್ಯುಸಿ ಆಗೀನಿ ಅಂತೇಳಿ ನೋಡ್ಬೋದು. ಮೆಹಂದಿ ಹಚ್ಕೊಳಕ್ಕೆ ಟೈಮ್ ಇಲ್ಲ ನನಗೆ. ನನ್ನ ಸ್ಟೂಡೆಂಟ್ಸ್ಗಳು, ಆಫ್ಲೈನ್ ಸ್ಟೂಡೆಂಟ್ಸ್ಗಳು ಎಲ್ಲರೂ ಬೈತಾರೆ, ಮೇಡಮ್ ರೀ ನೀವು ಯಾವಾಗ ಫ್ರೀ ಇರ್ತೀರಿ ಹೇಳ್ರಿ, ನಾವೇ ಬಂದು ಮೆಹಂದಿ ಹಚ್ಬೇಕು ಅಂತಾರೆ ಅವರು. ಅದಕ್ಕೆ ನಮ್ಮ ಆಫ್ಲೈನ್ ಸ್ಟೂಡೆಂಟ್ಸ್ಗಳು ಬೈತಿರ್ತಾರೆ, ಮೇಡಮ್ ಮೆಹಂದಿ ಎಂದು ಹಚ್ಕೊಳ್ಳೋರು ನೀವು ಹೇಳ್ರಿ ಅಂತೇಳಿ. ಒಂದು ಸ್ವಲ್ಪ ಕೂಡ ಟೈಮ್ ಇಲ್ಲ ಫ್ರೆಂಡ್ಸ್ ನನಗೆ, ಅಷ್ಟು ಬ್ಯುಸಿ ಆಗಿಬಿಟ್ಟಿನಿ. ಆರಿ ವರ್ಕ್ ಆಯಿತು, machine ಎಂಬ್ರಾಯ್ಡ್ರಿ ಆಯಿತು, ಕ್ಲಾಸ್ ಇರೋದಾಯಿತು, ಆನ್ಲೈನ್ ವೀಡಿಯೋಸ್ಗಳು ಮಾಡೋದಾಯಿತು, ಸ್ಟಿಚಿಂಗ್ ಮಾಡೋದಾಯಿತು, ಮನೆ ಕೆಲಸ ಆಯಿತು. ಇಷ್ಟೆಲ್ಲ ನೀವು ಯಾವಾಗ ಮಾಡ್ತೀರಿ ಅಂತ ಕೇಳತ್ತಾರ ಮಂದಿ. ಅಂದ್ರೆ ನಮಗೇನು ಕ್ಲಾಸಿಗೆ ಬರ್ತಾರಲ್ಲ ಅವರೆಲ್ಲನೂ ಕೇಳ್ತಾರೆ.
ಏನು ಮಾಡೋದು, ಬ್ಯುಸಿ ಇದ್ದಟ್ಟು ಲೈಫ್ ಚಂದ ಇರ್ತೈತಿ ಫ್ರೆಂಡ್ಸ್, ಯಾವುದೂ ಟೆನ್ಷನ್ ತಲೆ ಇರಂಗಿಲ್ಲ. ನನಗೆ ನಾ ಇಷ್ಟು ಬ್ಯುಸಿ ಇದ್ದರೂ ನನಗೆ ಹ್ಯಾಪಿ ಅದ. ಮಿಷನ್ನ ನೋಡೋಣ ಬರ್ರಿ ಯಾವ ರೀತಿ ಅದ. ಮತ್ತು ಇನ್ನೊಂದೇನಂದ್ರೆ, ಯಾರೆಲ್ಲ ನಮ್ಮ ಕ್ಲಾಸಿಗೆ ಆಫ್ಲೈನ್ machine ಎಂಬ್ರಾಯ್ಡ್ರಿ ಕಲೀಲಾಕ ಮತ್ತು ಟೇಲರಿಂಗ್ ಕಲೀಲಾಕ ಯಾರು ಬರೋರಿದ್ರಲ್ಲ, ಈ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಆ ನಂಬರ್ಗೆ ಮೆಸೇಜ್ ಮಾಡಿರಿ. 14ನೇ ತಾರೀಕಿನಿಂದ ನಮ್ಮ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವೆ. ಮಟೀರಿಯಲ್ಸ್ ಅದೆಲ್ಲ ನಮ್ಮ ಕಡೆನೇ ಸಿಗ್ತಾವೆ. ಬೇಕಿದ್ರೆ ನೀವು ಅಮೌಂಟ್ ಕೊಟ್ಟು ತೊಗೋಬೋದು. ಮಟೀರಿಯಲ್ಸ್ machine ಎಂಬ್ರಾಯ್ಡ್ರಿ ಆಯಿತು ಮತ್ತು ಟೇಲರಿಂಗ್ ಮಟೀರಿಯಲ್ಸ್ ಆಯಿತು, ನಮ್ಮ ಹತ್ರ ಸಿಗ್ತಾವೆ, ತೊಗೋಬೋದು ಫ್ರೆಂಡ್ಸ್. 14ನೇ ತಾರೀಕು ಅಂದ್ರೆ ಸೋಮವಾರ ದಿವಸ ಬರ್ರಿ ಎಲ್ಲ ಬರೋರದ್ರಿ. ಮತ್ತು ನಂದು ಆನ್ಲೈನ್ ಕಟೋರಿ ಬ್ಲೌಸ್ ಕ್ಲಾಸ್ ಕೂಡ 10ನೇ ತಾರೀಕಿಗೆ ಸ್ಟಾರ್ಟ್ ಆದಾಗೋದು. ಕಟೋರಿ ಬ್ಲೌಸ್ ಯಾರೆಲ್ಲ ಕಲಿಬೇಕನ್ನತ್ತಿರಲ್ಲ, 10ನೇ ತಾರೀಕಿನ ಒಳಗಾಗಿ ನೀವು ಜಾಯ್ನ್ ಆಗ್ಬೋದು ಆನ್ಲೈನ್ ಕ್ಲಾಸಿಗೆ. ಮಿಷನ್ ನೋಡ್ರಿ ಯಾವ ರೀತಿ ಅದ ಅಂಥೇಳಿ. ಇದು ಫಸ್ಟಿಗೆ ಐತ್ರಿ, ಇದು ನನ್ನ ಪೀಕೋ ಮಷಿನ್ ಅದ ರೀ. ಇದು ಜಾಗ ಸಾಲರ್ಕ ಇಲ್ಲಿ ಕಿಟಕಿ ಒಳಗೆ ಹಾಕಿಬಿಟ್ಟಿನಿ ಇದು ಪ್ಲೌಡ್ ಎಲ್ಲ. ಇದು ಪೀಕೋ ಮಿಷನ್, ಇದು ಇಂಟರ್ಲಾಕ್ ಮಷಿನ್. ಇದು ನೋಡ್ರಿ ralson, ಇದು ನಂದು ಮೊದಲೇ ಮಿಷನ್, ಇದು ಫಸ್ಟ್ ತೊಗೊಂಡಿದ್ನಲ್ಲ ಆ ಮಿಷನ್ನ. ಈಗ ಇದು ಸದ್ಯಕ್ಕೆ ತೊಗೊಂಡಿನಿ ನಾನು. ಈ ಸದ್ಯಕ್ಕೆ ಇದನ್ನು ತೊಗೊಂಡಿನಿ, ಇವತ್ತು ತೊಗೊಂಬಂದೆ. ಇದು ಮಿಷನ್ ಮಾತ್ರ ಬೆಸ್ಟ್ ಅದ ಫ್ರೆಂಡ್ಸ್. ಇನ್ನು ಎರಡು ಮಿಷನ್ಗೂ ನಾನು ಜಾಕ್ ಕೂಡಿಸ್ಬೇಕು. ಇದು ಒಂದಕ್ಕೆ ನಾನು ಹಗ್ಗ ಕಟ್ಟಿದ್ದೆ, ಆದರೆ ಈ ಸದ್ಯಕ್ಕೆ ನಾನು ಎರಡು ಮಿಷನ್ಗೂ ಜಾಕ್ ಕೂಡಿಸ್ತೀನಿ. ಯಾಕಂತಂದ್ರೆ ವೈಬ್ರೇಟ್ ಆಗಬಾರ್ದು ಅಂಥೇಳಿ. ಮಿಷನ್ ಬೆಸ್ಟ್ ಅದ, ಹೊಸ ಮಿಷನ್ ಅದ ನೋಡ್ರಿ ಫ್ರೆಂಡ್ಸ್. ಇದು ಈ ರೀತಿ ಅದ. ನನಗಂತೂ ಇಷ್ಟ ಆಯಿತು ಮಿಷನ್, ನನ್ನ ಕ್ಲಾಸಿಗೆ ಬರ್ತಾವಂತ ಹೇಳಿ ತೊಗೊಂಡೀನಿ. ಮತ್ತು ಇದು ಏನದ, ಜೂಕಿ ಮಿಷನ್ ಅದ. ಜೂಕಿ ಮಿಷನ್ ನಾನು ಸ್ಟಿಚ್ ಮಾಡೋದಿದು. ಮತ್ತು ಇನ್ನೊಂದು ಒಳಗಡೆ ಇಟ್ಟೀನಿ ಫ್ರೆಂಡ್ಸ್, ಇನ್ನೊಂದು ಒಳಗಡೆ ಇಟ್ಟಿನ ಮಿಷನ್ನ, ಅದನ್ನು ಹೊರಗಡೆ ಇಡೋಕೆ ಜಾಗನೂ ಇಲ್ಲ. ನೋಡೋಣ, ಕ್ಲಾಸಿಗೆ ಮಂದಿ ಬರಕತ್ರ ಅಂದ್ರೆ ಅದನ್ನು ಕೂಡ ಹೊಲಿಗೆ ಹೊರಗೆ ಇಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ, ಈ ಮಿಷನ್ನ ಇವತ್ತು ಹೊಸದಾಗಿ ತೊಗೊಂಬಂದೀನಿ. ಓಕೆ ಫ್ರೆಂಡ್ಸ, ಸಿಗೋಣ ನೆಕ್ಸ್ಟ್ ಬ್ಲಾಗ್ದಾಗ. Bye friends.